ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ ಗೌಡ ಅವರು ಮಂಗಳವಾರ ಕುಶಾಲನಗರದ ವಿವಿಧೆಡೆ ಹಲವು ಕಾಮಗಾರಿಗಳ ಉದ್ಘಾಟನೆಯನ್ನು ನೆರವೇರಿಸಿದರು. ನಂಜರಾಯಪಟ್ಟಣದಲ್ಲಿ ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ಕೈಗೊಳ್ತಾ ಇರುವ ರಸ್ತೆ ನಿರ್ಮಾಣ ಕಾಮಗಾರಿಗೆ ಶಾಸಕ ಡಾಕ್ಟರ್ ಮಂತರ್ ಗೌಡ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು.
ಬಂದವರೆಲ್ಲ ಕೆಲಸ ಮಾಡ್ಸೋದು ಹೇಳಿ.
ಸರ್, ಹಿಂಗ್ ಬನ್ನಿ, ಹಿಂಗ್ ಬನ್ನಿ. ಅನುದಾನ ತಂದಿದ್ದಾರೆ, ಕೆಲಸ ಮಾಡಿಸ್ತಿಲ್ವಾ?
ಕೆಲಸ ಮಾಡೋದು ಹೇಳಿ.
ಹಾಗೂ ದುಬಾರೆ ಪ್ರವಾಸಿ ತಾಣದಲ್ಲಿ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ನಿರ್ಮಿಸಿದ ನೂತನ ಶೌಚಾಲಯಗಳನ್ನು ಶಾಸಕ ಡಾಕ್ಟರ್ ಮಂತರ್ ಗೌಡ ಅವರು ಉದ್ಘಾಟಿಸಿದರು.
Very good, all the best. Right leg ಹಾಕೋಗಿ. ಇದು pain park, what is the talent madam? Thank you, ಬನ್ನಿ.
ಇದು ಚೆನ್ನಾಗಿದೆ ಸರ್. ಲೇಡೀಸ್.
ಓ, ಸ್ನಾನನೂ ಇದೆಯಾ? ಓ, ಶವರ್ ಮಾಡೋದಾ? Very good.
ಈಗ ರಿವರ್ ರಾಫ್ಟಿಂಗ್ ಎಲ್ಲ ಮಾಡಿ ಬರ್ತಾರಲ್ಲ.
ಮತ್ತು ಇದೇ ಸಂದರ್ಭ ಕುಶಾಲನಗರ ತಾಲೂಕಿನ ಚಿಕ್ಲಿಹೊಳೆಯಲ್ಲಿ ಮತ್ಸ್ಯ ಸಂಜೀವಿನಿ ಫಿಶ್ ಕ್ಯಾಂಟೀನ್ ಉದ್ಘಾಟನೆಯನ್ನು ಶಾಸಕರು ನೆರವೇರಿಸಿದರು.
ಬನ್ನಿ ಈಗ.
ಸರ್.
Very good.
Sir ಬನ್ನಿ. ಸರ್ ಬನ್ನಿ.
ಫಿಶ್ ವಾಸನೆ ಇಲ್ಲ.
ಈ ಸಂದರ್ಭ ಕಾಂಗ್ರೆಸ್ನ ಪ್ರಮುಖರು ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಶಾಸಕರಿಗೆ ಸಾಥ್ ನೀಡಿದರು.
ಅದು ಆಮೇಲೆ ಇದ್ರಲ್ಲಿ ಕ್ಯೂ ಆರ್ ಕೋಡ್ ಅದೇ ಲೊಕೇಶನ್ ಗಿಕೇಶನ್ ಎಲ್ಲಾನು ಬರ್ತದೆ. ಈ ತರ ಮಾಡಂತ ಸಂದರ್ಭದಲ್ಲಿ ನೀವು ಹೇಳ್ದಂಗೆ ನಾವು ಆದಷ್ಟು ಫ್ಯೂಚರ್ ಅಂದ್ರೆ ಟೆಕ್ನಾಲಜಿ ತಕ್ಕಂಗೆ ನಾವು ಮಾಡ್ಬೇಕು. ಈಗ ನೀವು
ಅವರು ಯಾವುದೋ ಒಂದು ಪಕ್ಷದಲ್ಲಿ ಗೆದ್ದಿರ್ಬೋದು, ಗೆದ್ದಾದ ಮೇಲೆ ಜನಪ್ರತಿನಿಧಿ, ಇದರಲ್ಲೇನೋ ಮುಚ್ಚುಮರೆ ಇಲ್ಲ. ಇದು ಪಕ್ಷ ಪಕ್ಷಾತೀತವಾಗಿ ನಮ್ಮ ಆಯ್ಕೆ ಮಾಡಿ ಪಂಚಾಯತ್.
ವೆರಿ ಗುಡ್. ರೈಟ್ ಲೆಗ್ ಹಾಕೊಂಡು ಹೋಗಿ ಅಮ್ಮ. ಏ, ನಮ್ಮ ಮೇಲೆ ಮೇಡಮ್. ಇಟ್ಕೊಳ್ಳಿ ಮಾರ್ಕೆಟ್ ಇಟ್ಕೊಳ್ಳಿ ಅಮ್ಮ. ವತಿಯಿಂದ ನಮ್ಮೆಲ್ಲರೂ ನಮ್ಮ ಕೋಆರ್ಡಿನೇಟರ್ ಎಲ್ಲ ಕೋಆರ್ಡಿನೇಟರ್. ಯಾಕೆ ಅಂತಂದ್ರೆ ಹೆಣ್ಣು ಮಕ್ಕಳಿಗೆ, ಸಹಾಯ ಸಂಘಗಳಿಗೆ ಕೊಡಂತ ಒಂದು ಕಾರ್ಯಕ್ರಮ. ಸರ್ಕಾರಗಳು, ಹಲವಾರು ಸರ್ಕಾರಗಳು ಮಹಿಳಾ ಶಕ್ತಿ, ಕಾಫಿ, ಟೀ ಇರ್ಬೋದು, ಸ್ನ್ಯಾಕ್ಸ್ ಇರ್ಬೋದು, ಹಲವಾರು ಅಂಗಡಿಗಳಲ್ಲಿ ನೀವು ಹೇಳ್ದಂಗೆ ಅದೊಂದು ಚರ್ಚೆ ಬೇರೆ ಆಮೇಲೆ ಮಾಡ್ಕೊಳ್ಳೋಣ. ಇದೇ ಒಂದು ಚರ್ಚೆ. ಈಗ ಈ ಫಿಶ್ ಕ್ಯಾಂಟೀನಿನ ಉದ್ಘಾಟನೆ ಮಾಡೋಂಥ ಕಾರ್ಯಕ್ರಮದಲ್ಲಿ ಆಸೀನರಾದಂಥ ನಮ್ಮ ಗ್ರಾಮ ಇರ್ಬೋದು, ನಮ್ಮ ತಾಯಿದಿಂದವ್ರಿಗೆ ಒಂದು ಶಕ್ತಿ ಕೊಡಂತ ಯೋಜನೆ.